ರೊಕ್ಕ ಕೊಟ್ಟನ?
ಲೇ, ನಿನ್ನ ಕಣ್ಣಾಗ ಕೋಳ ಮಕ್ಕಳು ಪದ ಪದ ಸಿಗಡಿ ಹಾಕ್ಯಾನೋ ಮಂಗ್ಯಾನ ಮಗನ.
ಇಲ್ಲ, ಗೊಂಜಾಳ ತಿಂದು ಉಚ್ಕೊಂಡವ. ಯಾವಲೇ ಮಂಗ್ಯಾನ ಮಗ ನಾನು?
ಏ ಯಾವಲ್ಯಾವ ಈ ಕ್ರೇಜಿ ಸ್ಟಾರ್ ಕಾಯ್ತಾರಂದ್ರ.
ಅಪ್ಪಾಜಿ, ನೀನ್ ಎಲ್ಲೇ ನೋಡಿನಲ್ಲ.
ನನ್ನ ನೋಡಿರ್ಬೇಕಲ್ಲ, ನೋಡಿರ್ಬೇಕು ತಮ್ಮ.
ಎಲ್ಲಿ?
ಯೂಟ್ಯೂಬ್ನ್ಯಾಗ ಕಾಯಂ ಅಡ್ಡಾಡ್ತೀನಿ ನಾನು.
ಯೂಟ್ಯೂಬ್ನ್ಯಾಗ?
ಹೌದು.
ಏನ್ ಮಾಡ್ತೆ ಅಪ್ಪಾಜಿ?
ಯೂಟ್ಯೂಬ್ನಾಗ ಏನು ಮಾಡ್ತಾರಲ್ಲೇ, ರೀಲ್ಸ್ ಮಾಡ್ತೀನಿ.
ರೀಲ್ಸ್ ಯಾವ್ಯಾವ ಮಾಡಿ?
ಅದನ್ನು ಮಾಡೀನಿ, ಇದನ್ನು ಮಾಡೀನಿ, ಎಲ್ಲವೂ ಮಾಡೀನಿ.
ಅದನ್ನೇನು ಮಾಡಿದಂಗೆ ಕಾಣೋದಿಲ್ಲ ನೀ.
ಮತ್ ನಿನಗೆ ಕಾಣತ್ನ?
ನನಗೆ ಗೊತ್ತಾಗತ್, ನಿನ್ನ ಮಕ ನೋಡಿದ್ರೆ ಅದನ್ನೊಂದು ಬಿಟ್ಟು ಎಲ್ಲ ಮಾಡೀನಿ.
ಏನಲ್ಲೇ?
ನೀ ಯಾವತ್ತೆ ಅದಲೇ.
ಮಗಲೇ, ಮತ್ತೆಲ್ಲಿ ನೋಡಿ ನಾನು ನೀನು?
ನಿನ್ನೆಲ್ಲೇ ನೋಡಿನಪ್ಪ ನಾ. ಹಾ, ನೆನಪಿಗೆ ಬತ್ತು. ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ನಿರೋದ್ ಮರವಿಲ್ಲ ನೀ.
ಮಗ್ಗಲು ಕರಿಸಿ ಬಿಡಿಬೇಕು ನೋಡಿ ನೀನು.
ಯಾಕಪ್ಪಾಜಿ?
ಎಲ್ಲಿ ಅವಲೇ ಇವ?
ಸೇಮ್ ನಿನ್ನಂಗದನ, ಸೇಮ್ ನಿನ್ನಂಗದನಪ್ಪಾಜಿ ಅವ.
ನಿರೋಧ ಮಾಡ್ದಂಗೆ ಕಾಡ್ತೇನೆ ನಾನು. ಹೇ ಹೇ, ನಮ್ಮ ಅಣ್ಣ ಇರ್ಬೇಕಲ್ಲ ಅವ.
ಅಂದ್ರೆ ಅಣ್ಣ ತಮ್ಮ ಅದನ್ನ ಮಾಡ್ತೀರ ನೀವು?
ಅದನ್ನ ಮಾಡಂಗಿಲ್ಲ ಮಗನ ಅವ.
ಹಾ,
ಅದನ್ನ ಕೆಲಸ ಮಾಡೋದಕ್ಕೆ ಅವನ ಮನೆಯಿಂದ ಹೊರಗೆ ಹಾಕಿಬಿಟ್ಟಿವಿ ನಾವು ಅವನು.
ಹೋ ಹೋ ಹೋ,
ಅದನ್ನ ಮಾರೋ ಕ್ಯಾಟ್ ಹೊಲಸಪ್ಪ ನನಗೆ.
ಎಲ್ಲೇ ನೋಡಿನ ಅಪ್ಪಾಜಿ.
ನೆನಪು ಮಾಡ್ಕೋ, ಚಂದ ನೆನಪು ಮಾಡ್ಕೋ.
ಹಾ, ಈಗ ನೆನಪಿಗೆ ಬತ್ ನೋಡು.
ನಾ ಹೇಳಿಲ್ಲ
ಬಿಜಾಪುರ ಪೈಖಾನಿಗೆ ನೀರ್ ಹಾಕಾವ ಇಲ್ಲಿ ನೀ.
ಬ
ನಾನೇನು ದೋಸ್ತ್ 9 ರೂಪಾಯಿ ಇದ್ದದಕ್ಕೇನು ಹಂಗ ಕಳಿಸಿದ್ದಿಲ್ಲ, ನಾ ಏನು ಕಟ್ಕೊಂಡು ಹೋಗಿದ್, ನಾನು ನಿನಗ ಬಿಟ್ಟು ಹೋಗಿದ್ನಿಲ್ಲ.
ಹ್ಞೂನಪ್ಪ, ಅದರಿಂದ ನನಗೇನು ಗೊತ್ತಾಗ್ಬೇಕು? ಅದ್ರ ಮೇಲೆ ಬರ್ಬೇಕಾದ್ರೆ ಸಿಗ್ನೇಚರ್ ಮೇಲೆ ಬಂದಿರ್ತಲ್ಲ ಮಗನ. ಏ ಬರೇ ಪಾಕ ನೀ ಇವ ಕಾಣ್ತಾನಲ್ಲಿ ನನ್ನ ದಿಟ್ಟಿಸ್ ನೋಡಿ, ಎಲ್ಲಿ ನೆನಪು ಮಾಡ್ಕೊಂಡು ನೋಡು, ನೋಡು ನನ್ನ ನೋಡು.
ಮತ್ತೆ ನೆನಪಿಗೆ ಬರಲ್ದು, ಸ್ವಲ್ಪ ನೀನ ಪರಿಚಯ ಮಾಡ್ಕೊಡ.
ಹುಚ್ಚಾಳೆ ಹುಚ್ಚ ನಾನೇ ಎಲ್ಲ ಸಿನಿಮಾದಾಗ ಎಲ್ಲರಿಗೂ ನಾನು ಹಾರಿ ಮಗನ.
ಹಾ, ಸಿನಿಮಾದಾಗ. ಹಾ,
ಜಂಪ್ ಮಾಡ್ತಂತಾರಲ್ಲ, <laughs> ಜಗ್ಗೇಶ್ವರಿ ನಾನಾ ಹಾರಿನಿ, ಆಮೇಲೆ ಸಾಧು ಕೋಕಿಲವ್ರು ನಾನಾ ಹಾರಿನಿ, ಟೆನ್ನಿಸ್ ಕೃಷ್ಣಗೂ ನಾನಾ ಹಾರಿದ್ದೆ.
ಓ ಹಂಗ ಹಾರೋದ. ಹಾ ಹಾ, ಮತ್ತ ಹ್ಞೂ ಹಾ,
ದೊಡ್ಡಣ್ಣರಿಗೆ ಹಾರಾಕಂತ ಹೋಗಿದ್ದೆ, ಅವ್ರು ನನಗೆ ಹಾರಿದ್ರು.
ಅವ್ ನಿನಗ ಹಾರಿರ್ತಾನ ಬಿಡು. ಮತ್ತ
ಅದಕ್ಕೆ ನಂಗೆ ಆಗೋದಿಲ್ಲ, ಸೈಜ್ ಸರ್ಬೇಕಂತ. ಲೇ ಇದು ಬಿಡದೆ ಪಿಕ್ಚರ್ ನೋಡ್ತೀನಿ ಯಾವ್ರ.
ರಗಡ್ ನೋಡಿನಿಲ್ಲ.
ನಾ ಭಾಳ ಪಿಕ್ಚರ್ನ ಮಾಡಿ ನಾವು ಮರ.
ಯಾವ ಪಿಕ್ಚರ್ದಾಗ ನೋಡಿ?
ಬಾಹುಬಲಿ 1 2 ನೋಡಿಯ, KGF 1 2 ನೋಡಿಯ, ಎಲ್ಲದ್ರಾಗ ಅದೀನಿ ನಾನು.
ಎರಡು ನೋಡಿನಿ. ನೋಡಿನಿಲ್ಲ. ಹೌದಾ? ಕಂಡೇ ಇಲ್ಲ ಅಲ್ಲಿ ಮತ್ತ ನನಗ.
ನನ್ನಿಂದ ಅವಾರ್ಡ್ ಬಂದಿದ್ದವಕ್ಕೆ.
ಹೌದಾ?
ಅದು ಬಾಹುಬಲಿ ಒಳಗೆ ಬಲ್ಲಾಳ ದೇವ ಟಕ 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 ಹೊಂಟಿರ್ತಾನ.
ಹಾ ಹಾ ಹಾ
ಅದಕ್ಕೆಲ್ಲ ಚಕ್ರಕ್ಕೆ ಸಿಕ್ಕು ಭಾಳ ಮಂದಿ ಆ ಕಡೆ ಈ ಕಡೆ ಬೀಳ್ತಾರ.
ಹಾ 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 ಹಾ.
ಮೇಲೆ ನಾಲ್ಕನೇದವ ಹಾರಿರ್ತಾರ ನೋಡು. ಅದು ನಾನು
ಮಂಗ್ಯಾನ ಮಗನ, ಅಟ್ ಮಂದಿ ಹಾರ್ಯಾರ ಹೋಗ್ಯಾರ, ನೀನು ಅದ್ ಹೆಂಗ್ ಗೊತ್ತಾಗ್ಬೇಕಲೆ?
ದಿಟ್ಟಿಸ್ ನೋಡ್ಬೇಕಂದ್ರೆ ಕಾಣ್ತನ.
ಹಿಸ್ಟ್ರಿ ಅಂದ್ರೆ ಹಂಗಿರ್ಬಾರ್ದು ಮಗನ. ನಂದು ನೋಡಿ ಹಿಸ್ಟ್ರಿ ಕ್ರೋಮ್ನ್ಯಾಗ ನೋಡಿ ನೀನು ನನ್ನ.
ಯಾವುದು?
ಕಾಣಬ.
ಅಪ್ಪ, ಅದು ಕ್ರೋಮ್ ಯೂಟ್ಯೂಬ್ಕಿಂತ ದೊಡ್ಡದು ಅಲ್ಲೇ.
ಏ ಭಾರಿ ದೊಡ್ಡದದ್ರ ಎಲ್ಲ ದೊಡ್ಡ ದೊಡ್ಡವ್ರ ಅದಾರ. ಹ್ಞೂ, ಜಾನಿ ಸಿನ್ಸ್ ನಮ್ಮ ಅಣ್ಣವ.
ಹ್ಞೂ
ಅವ ನಾನು ಕುಡಿಯೋನ್ಗೊಂದು ಈಗ ನೆಕ್ಸ್ಟ್ ಪಿಕ್ಚರ್ ತೆಗಿಯಾಕತ್ತೀವಿ.
ಹ್ಞೂ
ಹೀರೋನಿ ಅದಾಳೆ ದೋಸ್ತ್, ಭಾರಿ ಅದಾಳ.
ಹೌದಾ ಅಪ್ಪ?
ಮಿಯಾ ಕಲ್ಲವ
ಹಾಂ,
ಹಾಕಡ ಹಾಕೊಂಡ್.
ಹಾಗಿತ್ತಂದ್ರೆ ಹಾರಾಕ ನಾ ಬರ್ತೀನಿ.
ಏ ನಿಮ್ಮವನ್ ಮತ್ತೇನ್ ಜಾನಿ ಸಿನ್ಸ್ ಹೊಯ್ಕೊಂಡ ನಿಂತ.
ಮತ್ತು ನಾ ಎಲ್ಲರೂ ಡಬ್ ಮಾಡಿದವ ನಾನ.
ನೀ ಅಲ್ಲೇ ಡಬ್ ಮಾಡ್ಕೋತ ಡಬ್ ಮಾಡ್ಕೋತ ಅಲ್ಲೇ ಹೋಗ್ನಿ. ಜಾನಿ ಸಿನ್ಸ ನಾನು ಕೂಡ ಮಾಡಾರ ನಾವು. ಅಲ್ಲೇ ಅಲ್ಲಪ್ಪ ನಿನ್ನೆ ಎಲ್ಲೇ ನೋಡಿ ನಾನು.
ಹುಡುಕ್ಯಾಡ ಅಲ್ಲೇ ಎಲ್ರಿರ್ಬೇಕು.
ಹಾ, ಆರ್ಮಿ ಅನ್ನಾರ ಮನಿಗೆ ಬಿಕ್ಸಿಕ್ ಬಂದಿದ್ದಿಲ್ರಿ.
ಹ್ಞೂ ಹ್ಞೂ, ನನಗೆ ಕಡಿಮೆ ಇತ್ತು ಕೊಡ್ರಪ್ಪ ಅಂತ ಬಂದಿದ್ದೆ. ನೀವು ಯಾವಲೇ ಇವ ಮಗನ? ನನಗೆ ಮಿಲ್ಟ್ರಿ ಒಳಗೆ ಸೆಲೆಕ್ಷನ್ ಆಗಿತ್ತು.
ನಿಂದ? ಹಾ
ಹಾಂ, ಎದಕ್ಕೆ ಕ್ಯಾನ್ಸಲ್ ಮಾಡ್ರಿ ಅಂತ ಕೇಳಕ್ಕೆ ಹೋಗಿದ್ದೆ.
ಹಾ ಹಾ ಹಾ.
ಅವ್ರಂದ್ರು ನನಗೆ, ನಿಂದು ಕಷ್ಟ ಬರಲಿಲ್ಲ ಅಂತ.
ಕಷ್ಟ?
ಕಷ್ಟ ಲೇ ಕಷ್ಟ.
ಏ ನಿಮ್ಮ ಮಂಗ್ಯಾನ ಮಗನ ಚೆಸ್ಟ್ ಅದು.
ಹ್ಞೂ, ಅದು ಬರಲಿಲ್ಲ.
ನಿಮ್ಮ ಚೆಸ್ಟ್ ಯಾವ್ದೋ ಕಷ್ಟ ಯಾವ್ದೋ ಅದು ಗನ್ ನಗುತ್ತಿತ್ತನ್ಲೇ ನಿನಗದು.
ಹೇ, ಎರಡು ಸಲ ಎಬ್ಸಿದ್ರಪ್ಪ, ಎತ್ತಿದೆ.
ಹ್ಮ್ ಹಾ
ಆದ್ರೆ ಹೈಟ್ನಾಗ ಹೆಂಗ್ರಿ ಸರ್ ಅಂದೆ.
ಹಾ.
ವಿಚಾರ ಮಾಡಕ್ ಹೋಗ್ಬೇಡಿ, ಹೈಟ್ನಾಗ ಸೆಲೆಕ್ಷನ್ ಆಗಿ ಕಷ್ಟ ಒಳಗೆ ಹೋಗೈತಂದ್ರ ಅವ್ರು. ನನಗೆ
ಮತ್ತು ಕಷ್ಟ ಆತ ಹೊಯ್ಕೋತಾನ ಮಗ.
ನಿನ್ನ ನೋಡಿ ನಾನು.
ನಾನ ಎಲ್ಲಿ ನೋಡಿ?
ಹಾಂ, ಅದು ನಮ್ಮೂರಿಗೆ ರೋಡ್ ಮಾಡಿಕೊಟ್ರಿ, ಸಾಲಿ ಮಾಡಿಕೊಟ್ರಿ.
ಅದಾಳೆ ಅವ್ರ ಮನೆಗೆ ಆದಾಗ ನೋಡಿರ್ಬೇಕಳ.
ಹಾ, 2 ತಾಸು ಭಾಷಣ 3 ತಾಸು ಮಾತಾಡಿದ್ದೀನಿ ನೀನು ಅದನ್ನ.
ಹೇ ದೋಸ್ತ್,
ಓ,
ಇದೇನ್ಲೇ ಕಿತ್ಕೊಳ ಕೈಯಾಗ ಬರುತ್ತಲ್ಲ.
ನಿನ್ನವನು ಜಗ್ಗಕ್ಕೇನು ಬೇರೆ ಐತಿಲ್ಲ ನಾನು. ಅಪ್ಪಗಳು ಹಿಂಗ ಮಗನ, ಅದು ಯಾಕೆ ಬೇಕಾಗಿತ್ತು ನಿನಗ
ನಮ್ಮ ಕಡೆ ಸ್ಟೈಲ್ ಹಿಂಗ. ಯಾರಲ್ಲಿ ಅದು?
ಮಗನ? ಇದು ನಮ್ಮ ಅವಂದದ.
ಅಂದ್ರೆ ನಿಮ್ಮ ಅವನ್ ತಲೆ ಕೂದ್ಲನ ಇಲ್ಲನ?
ನಮ್ಮ ಕಾಂತದಾಗ ಯಾರಿಗೂ ಕೂದಿಲ್ಲ.
ನಿಮ್ಮ ಅವನ್ ನೀ ಹಾಕೊಂಬಂದ್ಯಾ?
ಹ್ಞೂ, ನಮ್ಮ ಅವ್ವ ಜಳಕಕ್ಕೆ ಹೊಂಟಿದ್ಲ, ಆಕಿ ಇಟ್ಟು ಹೋಗೋದು ನೋಡಿದ್ದೆ, ಅದಕ್ಕೆ ನಾ ಹಾಕೊಂಬಂದೆ. ಹೊರಗೆ ಹೋಗ್ಬೇಕಾರ ನಾವು ನಾ ಹೋಗುತ್ತಾನೆ ನಮ್ಮ ಅವ್ವ ಒಳಗ.
ಅಂದ್ರೆ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ ಅಂದ್ರೆ ನೀವು ಬೋಳಿ ಮಗನ?
ಹ್ಞೂ ಹ್ಞೂ, ಬೋಳಿ.
ಸಿಟ್ಟಿಗೆ ಬರಬೇಡಣ್ಣ.
ಏ
ಈಗ ನಿನ್ನ ತಲೆ ಕೂದ್ಲಿಲ್ಲ, ನಿನಗೇನಂತಾರ?
ಹೌದು, ಎಲ್ಲರೂ ಬೋಳ ಬೋಳ ಅಂತಾರ.
ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನಂತಾರ?
ಹಾ, ಬೋಳಿ ಬೋಳಿ ಅಂತಾರ.
ಅಂದ್ರೆ ನೀ ಯಾರ ಮಗ?
ಬೋಳಿ ಮಗ.
Congratulation brother.
ಹೌದಲ್ಲ, ಇಟ್ಟು ದಿವಸ ನಂಗೆ ತಲೆಯಾಗೈತಿಲ್ಲ.
ಈಗ ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಬಿಡು, ಓಳಿ ಮಗ.
ಬೇಡ, ಮತ್ತೆಲ್ಲರೂ ನನ್ನ ಹುಡುಕಾಡ್ತಾರ.
ಏನಂತ?
ಬೇಡ ಬೋಳಿ ಮಗ ಅಂತಂದು.
ಇಲ್ಲಿ ಯಾಕೆ ಬಂದೆ?
ಏ ಅದು ಅಬ್ಬಾ ದೋಸ್ತ, ನಾನು ನಿನ್ನಂಗ ಅದೀನಿ.
ನಾನು ನಿನ್ನಂಗ. ನಾನು ನಿನ್ನಂಗದಿ.
ಹ್ಞೂ, ನಾನು ನಿನ್ನ ಇಬ್ರು ಸೇಮಲ್ಲೇ.
ನೀನ ನೀ ಯಾಕೆ ಸೇಮ್ ಹಾಕ್ಯಲೆ? ನನ್ನಂಗ ನೀರಾಕ್ ನೀ ನಮ್ಮ ಅಪ್ಪ ಹುಟ್ಟೇನ?
ಯಾವಲೇ ಇವ?
ಯಾಕೆ?
ನಿನಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ರಿಕಾಮಿ ನನ್ನ ಮಕ್ಕಳಂತ ಹೇಳಕ್ ಹೋಗಿದೆ.
ಓ ಹಿಂಗಂದ್ಯಾ?
ಹಾ.
ನಾ ಅದಕ್ಕೆ ನನ್ನ ದಿಗ್ಭ್ರಮಂತೆ ಆಗಿತ್ತು ನನಗ.
ಹೆಂಗ?
ಮತ್ ನೀ ನನ್ನಂಗ ಅಂದಿ, ನನ್ನ ಮಗನ ಅಂತ ಮಾಡಿದ್ನೆ ನಿನ್ನ. ನನ್ನ ಮಕ್ಕಳಾಗದ್ರ ಇಷ್ಟು ಉಪ್ಪಿ ದಿಪ್ಪಿ ಅಡ್ಡಾಡಕ್ ನಾ ಬಿಡಂಗಿಲ್ಲ.
ಹ್ಞೂ.
ಶಿಸ್ತಿನ ಸಿಪಾಯಿನ ಎಗ್ರೈಸ್ ಅಂಗಡಿ ಇಟ್ಟು ಕೊಟ್ಟು ಉದ್ಯೋಗಸ್ತನವ್ರಿಗೆ. ನೀ ಹಿಂಗೆ ಅಡ್ಡಾಡು ನೋಡಿ, ಹೇ ಒಂದಕ್ಕೊಂದು ಸಂಬಂಧ ಇಲ್ಲ ಮಾತಾಡ್ತೀನಿ.
ಯಪ್ಪ ಶಿವಾಯನಮ್ಮ, ಅಲ್ಲಿ ಹೇಳಕ್ ಏನಾಗಿತ್ತು ನಿನಗ?
ಓ ಇಲ್ಯಾಕೆ ಬಂದಿಲ್ಲ ನೀ?
ನಾ ಇದು ಇಲ್ಲೇ ಒಂದು ಚಿಟುಗುಬ್ಬೆ ಅಡ್ಡಾಡ್ತಿತ್ತು.
ಇಲ್ಲ.
ಹ್ಞೂ, ಕೆಂಪಂದು ದಪ್ಪಂದು
ತಿವಕ್ಕಿರ್ಬೇಕು ನೋಡಿ ಅದು.
ಚಿಟುಗುಬ್ಬೆ ಚಿಟುಗುಬ್ಬೆ ಅದು.
ಚಿಟ್ಗೊಬ್ಬಿ.
ಹ್ಞೂ.
ಚಿಟ್ಗೊಬ್ಬಿ.
ಸಣ್ಣಗೈತದು.
ಹಾ ಹಾ.
ನನಗೆ ಅದಕ್ಕೆ ನಾನು ನೋಡ್ರಿ ಅದು ನೋಡೋದು ಬ್ಯಾಡ ನೋಡಿ, ಇಬ್ರು ಸೇಮ್ ಅದೀವಿ.
ಸೇಮ್ ಅದ್ರಿ.
ಹ್ಞೂ.
ಆಕೆ
ಅದು ಇಲ್ಲಿ ಕಾಯಂ ಪುರ್ರ ಪುರ್ರ ಅಂತ ಹಾರಾಡ್ತೈತ.
ಹಾ.
ಅದು ಈಗ ಬರ್ಬೇಕಾಗಿ ಟೈಮು, ಅದಕ್ಕೆ ನೋಡಕತ್ತಿರ ಕಾಣವಲ್ಲ
ಅಂದ್ರ ಅಣ್ಣವರು ಯಾವ ಹಕ್ಕಿ ಬಗ್ಗೆ ಮಾತಾಡಕತ್ತಿರ?
ಅದು.
ಅದು ಅಂದ್ರೆ?
ಮಿನಿ ವಿಧಾನಸೌಧ ಮುಂದೆ ಅಡ್ಡಾಡ್ತಾಳಲ್ಲಿ.
ಓ, ಆಕಿ ಹಿಂಗ ಅಡ್ಡಾಡ್ತಾಳ.
ಆಕಿ ಭಿಕ್ಷೆ ಬೇಡಕಲ್ಲ ಮಗನ.
ಮತ್ತ?
ನಾಟು ಬರ್ಗೆಟ್ಟಿನಲ್ಲಿ ಸುರಸುಂದರಾಂಗಿ, ಕಣ್ಣು ಹಂಗ ಹುಂಚಿ ಕಪ್ಪಾಗ್ಯಾವು, ತುಟಿ ತೊಂಡೆ ಹಣ್ಣಾಗ್ಯಾವು.
ಹೌದ್, ನಾನು ನೋಡೀನಿ. ಏನವಳ ಹಲ್ಲ, ಏನವಳ ಗಲ್ಲ, ಏನವಳ ಏ ಕಾ ಚಪ್ಪಲೆ ಹೊಡ್ಸಾರ ನೀವು ಯಾರನ್ನಾರು ನೋಡೋರು ಬಿಟ್ರೆ ಬಿಟ್ಟಿಸ್ತಾಳ, ತುಂಬಾ ಕೆಟ್ಟ ಮಂದಿ ಕೂತಾರ್ರಿ
ಅದಕ್ಕ ಆಕಿ ನೋಡಕ್ ಬಂದಿದ್ದೆ.
ಆಕಿನ.
ಹ್ಞೂ ನೋಡಿ.
ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಅಪ್ಪಾಜಿ, ನಾ ಯಾವ ಇಲೆಕ್ಷನ್ ನಿಂತಿರಲ್ಲ.
ನನ್ನ ಕರ್ಮಕ್ಕೆ ನನ್ನ ಇಲೆಕ್ಷನ್ಕ ನಿತ್ತಿ ಬಾರೋ ನಿನ್ನ.
ನಾ ಯಾವ ವಾರ್ಡಿಗೆ ನಿಂತ ಆರಿಸಿ ಬಂದೀನಿ?
ಏ ಮಂಗ್ಯಾನ ಮಗನ, ನನ್ನ ವಾರ್ಡಿಗೆ ನಿತ್ತಿ ಬಾರೋ. ನಿಮ್ ಅಕ್ಕಿ ಅದಾಳಲ್ಲಪ್ಪ, ಅಕ್ಕಿ ವಾಡ ನಂದು.
ನಿಂದ ಯಾವ ವಾರ್ಡ?
ನಿಮ್ಮ ಮೌನ್ 8 ವರ್ಷ ಆತ ಅಕ್ಕಿ ಓಡಾಡಕತ್ತನ, ಟಕಳದೆಲಿ ಮಾಡ್ಕೊಂಡು ಎಲ್ಲಿದ್ದ ಬಂದಿಲ್ಲ ನಿನ್ನ ಅವ್ನಿ.
ಸರ, ಅದು ನಿಮ್ಮದು ಅಂತದಕ್ಕೇನು ಸಿಕ್ಕಾವತ್ತಿರ್ತೀರ?
ಏನ? ಹ್ಞೂ.
ನಾವು ಕಾಲೇಜ್ ತಿಳ್ಕೊಂಡು ಹೋಗೋದ್ವಿ ಎಂಡ್ ಬಿಲ್ಲು.
ಹ್ಞೂ, ಆಕಿಗೆ ತಾಳಿ ಕಟ್ಟಿದ್ನಂದ್ರೆ ಬರೋಬ್ಬರಿತ್ತು. ಇನ್ನಟ್ಟು ದೊಡ್ಡ ಕಾಯಿಲೆ ದೊಡ್ಡ ಕಾಯಿಲೆ ಹತ್ ಬಿಟ್ನಲ್ಲ, ಅದಕ್ಕೆ ಬೆನ್ನು ಹತ್ತಾಳ. ಬರ್ಲಿ ಆಕಿ ಇವತ್ತು.
ಹೇ ದೋಸ್ತ, ಆಕಿ ನಿನಗರ ಸಿಗ್ಲಿ ನನಗರ ಸಿಗ್ಲಿ, ನಾವಿಬ್ರು ಪ್ರಯತ್ನ ಮಾಡೋಣ.
ಏನು? ಹಾಂ,
ಯಾರೇ ಸಿಗ್ತೈತೆ ಅವ್ರು ತಗೊಂಡು ಹೋಗ್ಲಿ ಬಿಡು.
ಆಯ್ತು ದೋಸ್ತ, ನಾವು ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಆ
ನಾವು ಹುಡುಗಿಯರಲ್ಲಿ ರಗಡ್ ಸಿಗ್ತಾವ, ಹೌದಿಲ್ಲ?
ಏ ಏ
ದೊಡ್ಡ ಮನಸ್ಸು. ನನಗೇನಾರ ಆಕಿ ಹ್ಞೂ ಅಂದ್ರೆ ನೀ ಸುಮ್ಮೋಗು, ನಿನಗೇನಾರ ಆಕಿ ಹ್ಞೂ ಅಂದಳಂದ್ರ ನೀನ ಸುಮ್ಮೋಗು.
ಓ ಆ ನಿನ್ನ ಅವನು ಎರಡು ಕಡೆ ನಾನ ಸುಮ್ಮನೆ ಹೋಗೋದು ಅಲ್ಲೇ ಸಾಧ್ಯ ಇಲ್ಲ ಸರ್.
ಹಾ ಹಾ ಹಾ, ಆಯ್ತು.
ಆಕಿ ನನಗೂ ಅಂದ್ರೆ ನನ್ನ ಕಡೆ, ನಿನಗೂ ಅಂದ್ರೆ ನಿನ್ನ ಕಡೆ, ಇಬ್ರು ಊರು ಬಿಡು ಜವಾಬ್ದಾರಿ. ಆಯ್ತಾ? ಆಕಿ ಬರ್ಲಿ, ಆಕಿ ಒಂದು ಮಾತು ಕೇಳೇ ಬಿಡುನು.
ಹಾ,
ಬರ್ತಾಳ ನನಗೆ ಆಕಿ. ಐ ಬಂದಲೆ ಬಂದಲೆ ನಾಯ್ತಲ್ಲ ಪಕ್ಷಿ.
ಬಂದಳಲ್ನ, ಬತ್ತಲೆ ಬತ್ತಲೆ ಬತ್ತಲೆ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿದ ಫ್ಯಾಷನ್, ಹರೆಯದ ಹುಡುಗರು ಮುದುಕರಿಗೆಲ್ಲ ಆಗೈತಿ ಪ್ಯಾಷನ್. ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಆಗೈತೆ ಟೆನ್ಷನ್ನ, ಆಗೈತೆ ಟೆನ್ಷನ್ನ. ಅಯ್ಯೋ ಎರಡು
ಹಿಂಗ್ ಮಾಡೇ ಮುದುಕರ ಬಾಯಾಗ ಒಂದು ಹಲ್ಲು ಇಲ್ದಂಗೆ ಮಾಡ್ಯಾಳಿಕಿ. ಈ ನಮ್ಮನೆ ತಂಡ ಟೆನ್ಷನ್ ಕೊಟ್ರ ಹಲ್ಲು ಕಟ್ರಿ ಹೆಂಗದಾಳ ನೋಡ್ಲಿ ಅಕ್ಕಿ. ಅಲ್ಲೇ ದೋತ್ರ ಹಸಿ ಮಾಡ್ಕೊಂಡು ಹಲ್ಲು ಮುರ್ಕೊಂಡ್ ಮನ್ಯಾಗ ಕೂತಾವ ರೊಟ್ಟಿ ತಿನ್ನಲ್ದಂಗಾಗಿ.
ಹೌದು. ಅಲ್ಲ, ಎರಡು ಕೋಣಗಳು ಇಲ್ಲೇ ನಿಂತವಲ್ಲ.
Yes, your exactly and perfectly correct.
ಹೌದೇನ?
ಒಂದು ಎಮ್ ಇದ್ದಲ್ಲಿ ಎರಡು ಕ್ವಾಣ ಇರಬೇಕಲ್ಲ.
ನಾ ಎಮ್ಮೆನ?
ನಾವು ಕ್ವಾಣನ ನಾವು ಹಂಗ ಅಂದಿವವ್ವ.
ನಾ ಹಂಗ ಅನ್ನಪ್ಪ.
ಮೊದಲು ಮಾತು ಬರ್ತೀವ.
ಯಾಕ ಏನ ವಿಚಾರ ಮಾಡಾಕತ್ತೀರಲ್ಲ ಯಾಕ?
ಅಂದ್ರೆ ಏನ್ ನಿನ್ನ ವಿಚಾರ? ಎರಡು ಏನಿಲ್ಲ, ಎರಡು ಹೊಂತಿಗೆ ಜಗಳ ಹಚ್ಚಿ ನಟ್ ನಡು ನೀ ಆಡ್ಕೋತ ನಕ್ಕೋತ ನಿಂತಿಯಲ್ಲ, ಇದು ನನ್ ತಪ್ಪಾಗತ್ತ. ಒಂದರ ರೂಟ್ ಕ್ಲಿಯರ್ ಮಾಡು, ನಂದರ ರೂಟ್ ಕ್ಲಿಯರ್ ಮಾಡು ಅಂತ ನಿಂತೀವಿ.
ನನಗೆ ಒಟ್ಟ ಗಾಡಿನ ಚಲೋ ಆಗೋಲ್ತು ನನಗೆ.
ಹಾ, ನಿಮ್ಮವ್ ನಿಂದು ಕಿತ್ತೊಗ್ಯದನ ಚಾವಿ ಗಡ್ಡಿ ಸರಿ ಇಲ್ಲದು, ಅದ್ರ ಲಾಕ್ ಕಟ್ಟಾಗಾವು.
ಗಾಡಿ ಚಾಲು ಆಗಲಾಗ್ಯದ.
ಅವಿ ಕರಿ ಹೇಳಿಬಿಡ ಅವಿ, ನೀನು ನಮ್ಮಿಬ್ರೊಳಗೆ ನೀ ಯಾರು ಮದುವೆ ಆಗ್ಬೇಕಂತ ವಿಚಾರ ಮಾಡಿ ಅದ್ನ ಹೇಳು.
ನಾನು ನೀವಿಬ್ರು ನಡ್ಬರ್ಕ,
ನೆನಪಾತ
ನಡಬರ್ಕ
ನೀವಿಬ್ಬರನ್ನ, ನೀವಿಬ್ರು ಅಲ್ಲ.
ಅಲಾ ಅಲಾ ಇಟ್ಟ ದೋಸ್ತ ಇಟ್ಟ ಅರ್ಬಿ ಬಿಡ್ತಾಳೆ ಈಕಿ. ಇಬ್ಬರನ್ನ ಇಬ್ಬರು ಇಲ್ಲ ಅಂದ್ಬಿಡ್ತಾಳ. ಅದಕ್ಕೆ ಒಂದು ಕೆಲಸ ಮಾಡೋಣ ದೋಸ್ತ, ನಾವು ಅಂಜದ್ ಬೇಡಲಿ.
ಏನ್ ಹೇಳಿ?
ಒಂದು ಎಕ್ಕಚಿತ ಹೆಣ್ಣಿಗಾಗಿ ನಾವಿಬ್ರು ದೋಸ್ತಿ ಕೆಡಿಸ್ಕೊಳ್ಬೇಡ.
ಬೇಡ.
ನಮ್ಮಿಬ್ರು ದೋಸ್ತಿ ಹೆಂಗೈತಿ?
ಹೆಂಗೈತಿ?
ಸಿಕ್ಕ ಒಂದು 5 ನಿಮಿಷ ಆದ್ರೂ ಚಿಂತಿಲ್ಲ. ದೋಸ್ತಿ ದೋಸ್ತಿ ಏನೇ ಬರ್ಲಿ ದೋಸ್ತ, ಏಕೆ ನಿಂಗೆ ಉದ್ದ ಹೇಳಿಬಿಡೋನ್ಲೆ.
50-50 ಒಕ್ಕಟ್ಟಿರ್ಲಿ ದೋಸ್ತ. ಹಾ,
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತೀನಿ.
ನಿನ್ ತಲೆ ಕೂದ್ಲಿಲ್ಲ ಅಷ್ಟ ತಿಳಿದಿದ್ದ, ಬುದ್ಧಿನೂ ಇಲ್ಲ ನೋಡ್ಲಿ. ಲೇ, ಉದ್ದಕ್ಕೆ ಸಿಳಿದ್ರೆ ಯಾರಿಗೂ ಉಪಯೋಗ ಆಗತ್ತ ಅದು?
ಹೆಂಗ ಮೊನ್ನೆ ನಾವು ಕಟಿಂಗ್ ಮಾಡೋದು ತೊಗೊಂಡೋಗ,
ಹಾ, ಎಟ್ಟರ ಕೊಡ್ತಿಲ್ಲ ಕಟಿಂಗ್ ನೀನು?
ಅದು ನನಗೆಲ್ಲರಿಗೂ ಏನಂದ್ರು ಮ್ಯಾಕ್ಸಿಮಮ್ 150 200 ರೂಪಾಯಿ ತೊಗೊಂತಾರೆ.
ಏ, 70 ರೂಪಾಯ್ದಾಗ ಮಾಡ್ತಾರ ನಂದು.
ಇವೆಲ್ಲ ದಾಡಿ ಕಟಿಂಗ್ ಎಲ್ಲ ರೇಟ್ ಜಾಸ್ತಿ ಆಗೈತೆ ಒಮ್ಮಗನ ಈಗ.
ಹ್ಞೂ, ಎಲ್ಲ. ಹ್ಞೂ ಹ್ಞೂ
ಅವ್ರು ನನಗೆ 600 ರೂಪಾಯಿ ತೊಗೊಂತ. ನಾವು
600 ಯಾಕ್ಲೆ?
ಹುಡುಕಿಯಾಡಿ ಕಟ್ ಮಾಡ್ಬೇಕಲ್ಲ. ಒಂದು ಕೂದ್ಲು ಉಳಿತಂದ್ರೆ ಮಾಲ್ ವಾಪಸ್ ಅಂದ್ಬಿಡವನ.
ಓ ಹೋ ಹೋ, ಹಿಂಗಾತನ ಇದು.
ನನಗೆ ಮೊದಲು ಬಾರಿಸನ, ಈಗ ಯಾಕೆ ಹಿಂಗೆ ಬಾರ್ಸತ್ತ ನನಗೆ ಅವ?
ಈಗ ಆಕಿನ ಉದ್ದಕ್ಕ ಸೀಳುದು ಬೇಡ, ಈಕಿನ ಅಡ್ಡ ಸೀಳುದು.
ಅಡ್ಡ ಸಿಳಿ
ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಅಂದ್ರೆ ಏನ್ರಿ ಸರ, ಗುಡ್ಗಾಡ್ ನಮಗ್ ಕೊಟ್ಟ ನೀರಾವರಿ ನೀವು ತಗೊಳ್ಳೋದ ಬ್ಯಾಡ ದೋಸ್ತ. ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತತ್ತಿದು. ಒಂದು ಕೆಲಸ ಮಾಡೋಣ ದೋಸ್ತ.
ಏನು
ಈಕಿನ ಇಬ್ರು ಸೇರಿ ಮದುವೆ ಆಗ್ಬಿಡೋಣ.
ಇಬ್ರು ಸೇರಿ?
ಹೌದು.
ಹಾ
ಆಕಿನ ನಂದು ದೊಡ್ಡ ಮನಸ್ಸು ನೋಡು ಮೊದಲಿಂದ. 6 ತಿಂಗಳು ನನ್ನ ಮನ್ಯಾಗಿರ್ಲಿ, 3 ತಿಂಗಳು ನಿನ್ನ ಮನ್ಯಾಗಿರ್ಲಿ.
ಹಾ, ಎಂತ ದೊಡ್ಡ ಮನಸ್ಸು ಮರ ನೀನು.
Thank you sir.
ದಿವಸ ರಾತ್ರಿ ಒಂದ್ ತಾಸು ಬೇಕಕ್ಕಿ ನೀ ನನಗೆ ಕಷ್ಟ ಸುಖ ಮಾತಾಡಕ.
ಯಾ ಸಾಕು ಇಷ್ಟ.
ಹಾ, ಸಾಕಿಷ್ಟ. ಅಂದ್ರೆ ಏನಪ್ಪ, ನೀ 6 ತಿಂಗಳು ಲೋಡ್ ಮಾಡಿ ಕಳ್ಸಾವ, ನಾ 3 ತಿಂಗಳು ಅನ್ಲೋಡ್ ಮಾಡ್ಲೇನು?
ನಾವು ಗುದ್ದಿನಂದ್ರೆ ನೀನು ನೋವು ಈಗ ಕೂತ್ ಮಂಜ ಬಿದ್ದಿತ್ತು ನಿನ್ಗೆ.
ನಮಗಂತೂ ಇವು ತಲೆಯಾಗ ಬಿಟ್ರೆ ಮತ್ತೆ ಯಾವ ಬರವಲ್ಲಪ್ಪ. ನೀವು ಯಾವ್ದ್ರ ಐಡಿಯಾ ಹೇಳ್ತೀರಿ ಹೇಳ್ರಿ.
ಹಾ, ಹಂಗೇನು ಬೇಡ, ಇಬ್ರು ಕೂಡ ತಾಳಿ ಕಟ್ಟುನು.
ಹಾಂ
ನೀ ಹಿಂದ್ ಕಟ್ಟು, ನಾ ಮುಂದೆ ಕಟ್ತೀನಿ.
ಏನು?
ತಾಳಿಲೇ ನಾ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನನ್ನ ತಾಳಿ ಮುಂದೆ ಬೀಳುತ್ತ, ನನ್ನ ಜೋಡಿ ಸಂಸಾರ ಮಾಡ್ಲಿ.
ಹಾಂ
ನೀ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನಿನ್ ತಾಳಿ ಮುಂದೆ ಬೀಳುತ್ತ, ನಿನ್ ಜೋಡಿ ಸಂಸಾರ ಮಾಡ್ಲಿ.
ಹೌದಪ್ಪ, ನಾ ಇಬ್ರು ಪಟ್ಟ ಬಂದು ನಿಂತೀವಿ ಅಂದ್ರೆ
ಹಿಂಗ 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 ಮಾಡ್ಲಿ ಬಿಡು.
ಓ ವೈಬ್ರೇಷನ್ ಮೂಡಿಗಿಟ್ಬಿಡ್ದನು. ಒಂದು ಕೆಲಸ ಮಾಡೋದು ದೋಸ್ತ, ಇಬ್ರು ಎರಡು ತಾಳಿ ಕಟ್ಟೋದು ಬೇಡ, ಸುಮ್ಮನೆ ರೊಕ್ಕ ಯಾಕೆ ಖರ್ಚು ಮಾಡೋದು, ಒಂದ ತಾಳಿ ತರೋನು.
ಹ್ಮ್ ಹ್ಮ್
ಈಗ ಕೊಳ್ಳಿ ಕಟ್ಟಿಬಿಡೋನ್ಲೆ. ಊರೊಳಗೆ ಇರ್ತಾಳ ಬಿಡಿಕಿ, ಊರೊಳಗೆ ಒಂದು ಗುಡಿಸಲ್ದಾಗ ಒಂದು ಮನೆ ಮಾಡಿ ಇಟ್ಬಿಡೋಣ.
ಹಾ
ಆ ಗುಡಿಸಲ್ದಾಗ ಇಟ್ಕೊಂಡು ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳಲ್ಲ.
ಹಾ ಹಾ
ಹೌದಾ? ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆಯೊಳಗೆ ಥೂ ಬರೋದಿಲ್ಲ.
ಥೂ, ನೀ ಒಟ್ಟ ಬರಾಕ ಹೋಗ್ಬೇಡ.
ಹಂಗ ಮೂರನೇದು ಹಾಕೊಂಬಂದಂದ್ರ ಏನ್ ಮಾಡ್ತೀರಿ?
Wow, so nice. ಅಮೋ ಏಮೋ ಏ ಅಮೋ ಏಮೋ ಏ.
ನಮ್ಮ ಗೌಡಾಪುರ ಏನಾರ ಹಾಕೊಂಬಂದ್ರ
ಒಂದು ಕೆಲಸ ಮಾಡೋದು, ಅವು ಬಂದ್ರೆ ಅವು ನಮ್ಮ ಅಣ್ಣ ತಮ್ಮ ಅಂತ ತಿಳ್ಕೊಂಬಿಡೋದು, ಅವಂಗೂ ಪಾಳೆ ಹಾಕೋದ.
ಎರ್ಟಿಗ ಗಾಡಿ ತಗೊಂಡ್. ಹಾ,
10 ದಿವಸ ನನಗ, 10 ದಿವಸ ಇವಂಗ, 10 ದಿವಸ ಅವಂಗ.
ಇನ್ನೂ ಒಂದ್ ದಿವ್ಸ ಖಾಲಿ ಉಳಿತಿತ್ತಲ್ಲ.
ಇನ್ನೂ ಒಂದ್ ಉಳಿತಲ್ಲ.
ಇದು ಮರ್ತಿದ್ದನು. ಹಾ, ಮತ್ತೆ ಒಂದ್ ದಿವ್ಸ ನಿಂಗೆ ಫ್ರೀ ಬೇಡನು, ಆ ದಿವ್ಸ ಬಾಂಡೆ ಗಿಂಡೆ ಒಂದು ತಿಂಗಳು ಏನೇನದ ಎಲ್ಲ ಹಾಕೊಂಡು ಕುಂತು ಬಿಡು. ಹಿಂದೆ ಮುಗಿತು. ಯಾಕಪ್ಪ ದೋಸ್ತ?
ಹಾ,
ಹ್ಞೂ, ನಂದೊಂದು ಮುಗಿದು ನಿಮ್ ಯಾವ್ದ ನೋಡಿ.
ಪ್ರಪೋಸ್ ಹೇಳ
ಆ ದೋಸ್ತ ಏನಂತಿ, ಹ್ಞೂ ಅಂತ ಇಲ್ಲಂತಿ, ನಾವಿಬ್ರು ಐಡಿಯಾ ಮಾಡಿ ಹೆಂಗ ಆಕೆ ಇಲ್ಲ ಆಗಂಗಿಲ್ಲ.
ಏನು ಆಗ್ತೀನಿ, ಆಗಂಗಿಲ್ಲ.
ಏ ದೋಸ್ತ, ಬರೇಕಿ ಹೆಣ್ಮಕ್ಳು ಹೆಂಗೆ ಗುರ್ತನ್ಲಿ, ಅವ್ರು ನಮ್ಮ ಕಡೆ ಜಕ್ಕೋಬೇಕು.
ಹೇಳು. ಹೆಂಗ್ಲಿ ಜಕ್ಕೋ ಹಗ್ಗ ತಂದ್ಕೊಡ್ಲೇನ
ಅವನವನು ಗಾಡಿ ಮೇಲೆ ಬ್ಯಾಗ್ ಇಟ್ರೆ ಕಟ್ಟಾಕ ಒಂದು ಹಗ್ಗಿಲ್ಲ ಮಗ, ಹಗ್ಗ ತಂದ್ಕೊಳ್ಳತ್ತಾನ. ಸರ ಹಂಗಲ್ಲ ಮಗನ, ಈಗ ನಾನು ಬರ್ತೀನಿ ಸ್ಟೈಲ್ನಾಗ, ನಾನು ಆಕಿಗೆ ಪ್ರಪೋಸ್ ಮಾಡ್ತೀನಿ, ನನ್ನ ನೀ ಹೆಲ್ಪ್ ಮಾಡು ಅಂದ್ರೆ ಒಂದು ಸಾಂಗ್ ಮಾಡು.
ನಾನ? ದೋಸ್ತ್ ಕಾಜಿ ಬಿಡು ದೋಸ್ತ್, ನೀ ಇಲ್ಲದಿವೋ ಇಲ್ಲದಿ.
ಯಾರದು? ನಂದು ಅಪ್ಪಾಜಿ.
ಹೇಳಪ್ಪಾಜಿ,
ಹಲೋ, ಆಯ್ತು ಅಪ್ಪಾಜಿ.
ಹೇಳಪ್ಪಾಜಿ.
ನನ್ನ ಎಲ್ಲೆಲ್ಲಿ ಇಟ್ಕೊಳಕತ್ತಿಲ್ಲ ನೀನು?
ಏ ಅದು ಪ್ಯಾಂಟ್ ಜಕ್ಕೊಂದೆ ಸಡ್ಲಾಗಿತ್ತು, ಇಲ್ಲಿ ಇಟ್ಕೊಂಡು ನಿನ್ನ. ನೀ ಚಿಂತೆ ಮಾಡಬೇಡ ದೋಸ್ತ್.
ಆ ಕಡೆ ಇಟ್ಕೋ, ಈ ಕಡೆ ಇಟ್ಕೋಬೇಡ.
ಹಾ, ಈ ಕಡೆ ಇದೆ ಹೇಳು. ಅಂದ್ರೆ ಈಚೆ ಕಡೆ ಹೃದಯ, ಈಚೆ ಕಡೆ ಖಾಲಿ ಐತಲ್ಲ, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೆ.
ಹ್ಞೂ, ಎರಡು ಡಾಬ್ ಡಬ್ಬಲ್ ಹಾಕ.
ಈಗ ನೀ ಪ್ರಪೋಸ್ ಮಾಡು, ನಾ ಏನು ಹಾಡು ಹಾಡ್ಬೇಕಲ್ಲ, ನನ್ನ ಹಾಡು ಕೇಳಿ ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಹಿಗ್ಗಿ ಕೆತ್ತೋಗಂಗ ಲವ್ ಮಾಡ್ಬೇಕು, ಹಂಗೆ ಮಾಡ್ತೀನಿ.
ನೀ ಅನ್ಯಾಯವಾಗಿ ದೊಡ್ಡ ಬಿಡ್ತೇವೆ ಒಮ್ಮೆ.
ಹಂಗನ.
ಅಪ್ಪಾಜಿ ಅವಿ ಸ್ವಲ್ಪ ನಿಂದ್ರು, ನಾ ಬರ್ತೀನಿ ನೋಡಿ.
ಹಾ ಹಾ, ವಾಟಿಕ ಶಾಂಪು ಖಾಲಿ ಆಗೈತಿ, ಕ್ಲಿನಿಕ್ ಪ್ಲಸ್ ಶಾಂಪು
ನಂದೈತಲ್ಲ ಆಲ್ ಕ್ಲಿಯರ್.
ಒಂದು ಹಾಲು ಕ್ಲಿಯರ್ ಐತ್ ನೋಡು.
ಅಪ್ಪಾಜಿ
ಹಾ ಅಪ್ಪಾಜಿ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಮಾಡೋಗ್ಲೆ ಮಾಡೋಗ್ಲೆ.
ಇದು ಆಕಿಗೆ ಹೂ ಕೊಡಂಗಾಗ್ಲಿಲ್ಲ, ಆಕಿನ ನನ್ನ ಮೇಲೆ ಹೂ ಹಾಕಂಗ ಆಗ್ತಿದ್. ಲೇ, ನನಗೆ ಅಕ್ಕಿ ಕಾಳು ಒಗಸ ನಾ ಅಂದ್ರೆ ನನ್ನ ಬಾಯಾಗ ಅಕ್ಕಿ ಕಾಳು ಇಡಾಕತ್ತಿಲ್ಲ ನೀನು. ನೀ ಎಲ್ಲದಿ?
ಗೂಗಲ್ ಮಿಸ್ಟೇಕ್, Google mistake.
ಅದು ಸರ್ಚಿನ ಹೋಗಿ ಲವ್ ಸಾಂಗ್ಸ್
Happy birthday.
ಈಗ ಅಲ್ಲಲ್ಲಿ ಅದು ಇದು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅನ್ಬೇಕು.
ಹಾ, ಏನ್ ಅನ್ಬೇಕು?
Happy Valentine's day.
ನಾವು ಯಾ ನಮ್ಮನೆ ಹೊಲಸಿಡಿಸ್ತೀವಿ ನಿಮ್ಮ ಹಂಗ್ಯಾರ ಮಗನ ಹೋಗ.
ಅದಲ್ಲ ಅಪ್ಪಾಜಿ, ನೀನ್ ನಂಬಿ ಹೋಗ್ಲ್ಯಾ?
ಒಟ್ಟ ನೀ ಕಾಜಿ ಬಿಡು ದೋಸ್ತ, ನಿನ್ನ ಗೆರಿ ಮುಡ್ಸೋ ನಾನು. ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿಯಂತ ಕಣ್ಣು ಕರಗಿತು, ಬೆಟ್ಟಪ್ಪ ಚಡ್ಡಗ ಚಡ್ಡಗ ಚಡ್ಡಗ.
ಇಟ್ಟಪ್ಪ, ನಾ ಇಡ್ಲಿಕ್ಕೂ ನೀ ಇಡಿಸ್ತೀಯಪ್ಪ.
ಇದು ಸರಿ ಹೋಗ್ಲಿಲ್ಲ.
ಹ್ಯಾಂಗಿಲ್ಲ ಇದು?
ಏ ದೋಸ್ತ್ ಮರ್ತಿದ್ದೆ, ಈ ಸಲ ಮಾಡ್ಲಿ ಪ್ರಪೋಸ್. ನಿನ್ನ ಹೆಂಗ್ ಲವ್ ಫೇಲ್ಯೂರ್ ಆಗತ್ತೆ ನಾನು ನೋಡ್ತೇನೆ.
ಇಲ್ಲ, ನನಗೆ ಯಾಕೆ ಎಡಗಣ್ಣ ಹರಕತತಿ
ಏ ವಿಚಾರ ಮಾಡ್ಬೇಡ, ಅದು ಶುಭ ಶಕನ.
ದೋಸ್ತ.
ಹಾ
ಇವತ್ತು ಮನೆಯಿಂದ ಬರ್ಬೇಕಾರೆ ಬರೀ ಅಪಶಕನ ಮೇಲೆ ಅಪಶಕನ ಆಗ್ಯಾವ.
ಇಲ್ಲ, ಈಗ ಶುಭ ಶಕನ ಆಗತ್ತೆ ನೋಡು.
ಮನೆಯಿಂದ ಚಿಲಕ ಹಾಕೊಂಡು ಹೊರಗೆ ಹೊಂಟಿದ್ನ್ಯಾ, ಒಂದು ಕರಿ ಬೆಕ್ಕು ಅಡ್ಡ ಆಸೆ ಹೋತಪ್ಪ.
ಹಾ ಹ್ಞೂ
ಹೋಲ್ ಬಿಡು, ಸಹಜ ಇರ್ಬೇಕಂತ ತಿಳ್ಕೊಂಡು ಮುಂದೆ ಹೊಂಟಿದ್ದೆ.
ಹಾ
ಒಂದು ನಾಲ್ಕು ಮಂದಿ ಗುದ್ಲಿ ಸಲಿಕೆ ತೋಡಿ ಎದರ ಬಂದರು.
ಹಾ
ಇದು ಹಂಗೆ ಇರ್ಬೇಕು ಬಿಡಂತೀವಿ. ಒಬ್ಬ ಖಾಲಿ ಕೊಡ ತೊಗೊಂಬಂದ್ ದೋಸ್ತ.
ಹಾ
ನನಗೂ ಯಾಕ ಇದು ಖಾಲಿ ಖಾಲಿ ಅನ್ಸಾಕತತಿ. ಎಲ್ಲಿ ನೀವ
ಇಲ್ಲ ಇಲ್ಲ, ಚಿಂತೆ ಮಾಡ್ಬೇಡ, ನಾ ಅದನ.
ಎಷ್ಟು ಸಲ ಕೈ ಕೊಡಾಕತ್ತೀನೋ ನಿನಗೆ ನಾನು.
ಇಲ್ಲ ಇಲ್ಲ, ಆ ಚಂದ.
ಲಾಸ್ಟಿಗೆ ಒಂದು ಚಂದ ನಾನು ಒಟ್ಟು ಬೆಳಸು, ಉಳಿಸಿ ಬೆಳಸು.
ಏ ಬೆಳೆಸ್ತ ಎಂತೆಂಥವ್ರು ಬೆಳೆಸ್ತೀನಿ ನೀ ಅಂದ್ರೆ ಏನು?
ನಮ್ಮ ಹೆಡ್ ಕಂಪ್ನಿಯವರು
ಹಾ ಗೋ ಹೆಡ್. ಹ್ಞೂ ಹ್ಞೂ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ.
ಬೇಡ, ನನಗೆ ಯಾಕ ತಿಳಿತು, ನಿನಗ ಬೇಕಾದ್ರೆ ಹೇಳ್ಬಿಡು, ಕ್ವಾಟ್ ಕಳಿಸ್ನ ಕಡೆ. ನೀ ಏನ್ಲೇ ನನ್ನ ಅಯ್ಯೋ ತೆಗೆದ ಬಿಟ್ಟೆ ಇದನ್ನ ನೋಡಿಲ್ಲ ನೋಡಕ್ಕಿ.
ಎಲ್ಲ ನೋಡ್ಯಾಳಕ್ಕಿ.
ಇಲ್ಲೇ ಅದೇನೆ ಕಾಣಲ್ಲ.
ಕರ್ಮ ಕರ್ಮ ಕರ್ಮ, ಅದಕ್ಕೂ ಟೂ ಏನ್ ಕಲಿಸ್ತಾನ ನನಗೆ. ಒಂದು ಮಾತಿಗೆ ಮ್ಯೂಸಿಕ್ ಕೊಡ್ಲಿಕ್ಕೆ ಹೇಳ್ತ ನಾವು.
ಹ್ಮ್ ಇಲ್ಲೇ ಅಂದ್ರ ನಿನಗೆ ಸಪೋರ್ಟ್ ಮಾಡಿ ನಿಮ್ದು ಇಬ್ಬರದು ಮದುವೆ ಮಾಡಿ ನಾವು ಹೊಯ್ಕೋತ ಹೋಗ್ಲೇನ?
ಅಲ್ಲಲ್ಲಿ ನೀ ಯಾಕೆ ಹಿಂಗೆ ಮಾಡಾಕತ್ತಿಲ್ಲ? ಹ್ಞೂ,
ನಿಮ್ಮ ಮೌನ ಪ್ರಪೋಸ್ ಮಾಡಕ 6 ತಿಂಗಳು ಟೈಮ್ ತೊಗೊಂದಿನಿ. ನೀ ಪ್ರಪೋಸ್ ಮಾಡೋ ಟೈಮ್ನ್ಯಾಗ ಆಕಿ ನನ್ನ ಕೈಯಾಗ ಸಿಕ್ಕಿದ್ರೆ 3 ಮಕ್ಕಳ ಕೊಡ್ತಿದ್ನ ಆಕಿಗೆ.
ಇವ್ನು ಎಳೆನ ಬರಲಿಲ್ಲ ನನಗ. ಈಗ ಐತಿ ಬಾರ,
ಹೊಡೆದ್ನಂದ್ರ ಕೂದ್ಲು ಸಿಗ್ತಾವ ಮಾವಂಗೇನು ಮಗನ.
ಪುಣ್ಯ ಬರ್ತ ನೋಡಪ್ಪ, ಆಟ ಮಾಡು.
ಪುಣ್ಯ ಬರತ್ತಪ್ಪ. ಲೇ
ಏನಾಗ್ಯಾವ ಯಾಕ ನಿನ್ನ ಸಲುವಾಗಿ
ಯಾಕೆ ಜಗಳ ಆಡ್ತೀರಿ? ಹಾ, ನಾನ್
ನಿನ್ನ ಸಲುವಾಗಿ ಹೆಣ್ಮಕ್ಳನ್ನ ನೀವೇನು ಸುದ್ದಿರ್ತೀರೇನು? ನಮ್ಮಂಥ ಹುಡುಗರು ಅಮಾಯಕ ಹುಡುಗರನ್ನ ಅಳಗಲ್ ಹಚ್ಚಕತ್ತ ಇರ್ತೀರಿ. ಪಾಪ ನೋಡದ್ರು ಚಿಂತೆ ಮಾಡಿ ಮಾಡಿ ತಲೆಯಾಗ ಒಂದು ಕೂದ್ಲು ಉಳಿದಿಲ್ಲ ನೋಡಿ. ಈಗಾರ ಇಬ್ಬರೊಳಗೆ ಒಬ್ರದ್ದು ರೂಟ್ ಕ್ಲಿಯರ್ ಮಾಡಿಬಿಡು.
ಮಾಡ್ಲಾ?
ಹಾ ಮಾಡ.
ನೋಡು, ನಾವ್ ಈ ಮೂರು ಮಂದಿ ಡ್ಯಾನ್ಸ್ ಮಾಡೋಣಂತ.
ಹಾ 3 ಮಂದಿ.
ಮೂರು ಮಂದಿ.
ಹಾ
ಅವಾಗ ನೀವು ಕಣ್ಣು ಮುಚ್ತೀರಿ, ನಾ ಯಾರಿಗ ಒಂದು ಮುತ್ತು ಕೊಡ್ತೀನಿ, ಅವ್ರ ಮ್ಯಾಗ ನಾ ಮನಸ್ಸಿಟ್ಟಿರಂತ.
ಹಾ ಹಾ ಆಯ್ತು ಆಯ್ತು.
ನೋಡಿದೆ ಲೇಕಿನ ಮುತ್ತು ಕೊಡ್ತೀನಿ. ಇದು ಹಿಡಿಸ್ತಾಳ ನನಗೆ.
ಇದನ್ ಮ್ಯಾಗಿಂದ ನನಗ್ ಕೊಡು, ಮುತ್ತ ಅವ್ನ್ ಕೊಡು.
ಇದನ್ನ ತೆಗೆದು ಮುತ್ತು ಕೊಡು. ಏ ಸರ, 4324 ಒಂದು ರೆಕಾರ್ಡ್ ಹಾಕ್ಬಿಡ್ರಿ. 4324ರದೊಂದು ಹಾಡು. ಯಾವುದು? 4324ರದೊಂದು ಹಾಡು.
ಹೇಳ ಹುಡುಗಿ ನಮ್ಮ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನಮ್ಮನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅಂತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಒಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡಗಾವ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡಗಾವ. ಹೇಳ ಹುಡುಗಿ ನಮ್ಮ ನಿಮ್ಮ ನಡುವ ಏನೇನು ನಡೆದಿಲ್ಲ. ಗಡಿಚಿನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದೆ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವಿ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದೆಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟಗ ಏನು ಬಕವ ಗಲಗಲ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಂತಕ ಹಕ್ಕಿಲ್ಲ ನಿದ್ದೆ. ಹೇಳ ಹುಡುಗಿ ನಮ್ಮ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.
ಆಹಾಹಾ.